ನಮಸ್ಕಾರ ಸ್ನೇಹಿತರೆ, ಆಧ್ಯಾತ್ಮಿಕ ಚಿಂತನದ ಈ ದಿನದ ವಿಡಿಯೋಗೆ ಸ್ವಾಗತ. ನಿಮ್ಮ ದಿನ ಶುಭವಾಗಿರಲಿ. ಕೆಲವರು ಕಲಶವನ್ನು ಪ್ರತಿದಿನ ಮನೆಯಲ್ಲಿಟ್ಟು ಪೂಜಿಸಿದರೆ, ಇನ್ನು ಕೆಲವರು ಹಬ್ಬ ಹರಿದಿನಗಳಲ್ಲಿ ಕಲಶವನ್ನು ಇಟ್ಟು ಪೂಜೆಯನ್ನು ಮಾಡುತ್ತಾರೆ. ಕಲಶ ಪೂಜೆಯನ್ನು ಮಾಡುವುದು ಹೇಗೆ? ಕಲಶ ಪೂಜೆಯ ಪ್ರಯೋಜನವೇನು? ಕಲಶ ಪೂಜೆಗೆ ಬೇಕಾಗುವ ಸಾಮಗ್ರಿಗಳು ಯಾವುವು? ಏನು ಬೇಕಾಗಬಹುದು ಎನ್ನುವಂತಹ ಪ್ರಶ್ನೆ ನಿಮಗೆ ಬಂದಿರಬಹುದು. ನಿಮ್ಮ ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ಉತ್ತರ ಸಿಗಲಿದೆ. ತಿಳಿಯುವ ಮೊದಲು ಯಾರೆಲ್ಲ ನಮ್ಮ ಚಾನೆಲ್ ಪ್ರಥಮ ನೋಡುಗರಾಗಿದ್ದೀರಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮ್ಮ ಚಾನಲಲ್ಲಿ ಬರುವ ಪ್ರತಿಯೊಂದು ವಿಡಿಯೋ ಮೊದಲು ನೋಡಬೇಕಾದಲ್ಲಿ ಬೆಲ್ ಐಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ ಹಾಗಾದರೆ ವಿಡಿಯೋವನ್ನು ಪ್ರಾರಂಭಿಸೋಣ. ಭಾರತೀಯ ಧಾರ್ಮಿಕ ಪದ್ಧತಿಯ ಪ್ರಕಾರ ಕಲಶ ಪೂಜೆಗೆ ಮಹತ್ವವನ್ನು ನೀಡಲಾಗಿದೆ. ಕಲಶದಲ್ಲಿ ಲಕ್ಷ್ಮೀದೇವಿ ಇರುತ್ತಾಳೆ ಎನ್ನುವಂತಹ ನಂಬಿಕೆ ನಮ್ಮ ಪುರಾತನ ಕಾಲದಿಂದಲೂ. ಕಲಶವನ್ನು ಹಿತ್ತಾಳೆ ಅಥವಾ ತಾಮ್ರದಿಂದ ಮಾಡಲಾಗುತ್ತದೆ. ಕಲಶವನ್ನು ಪೂಜಿಸುವುದು ಹೇಗೆ? ಕಲಶದ ಮಹತ್ವವೇನು? ಹೇಗೆ ಪೂಜೆಯನ್ನು ಮಾಡಬೇಕು ಎನ್ನುವಂತಹ ಪ್ರಶ್ನೆ ನಿಮಗೆ ಬಂದಿರಬಹುದು. ಹಾಗಾದರೆ ನೋಡ್ತಾ ಹೋಗೋಣ ಬನ್ನಿ. ಕಲಶ ಪೂಜೆಯನ್ನು ಮಾಡುವುದರಿಂದ ಭಕ್ತರ ಆರಾಧನೆಯ ಅಥವಾ ಭಕ್ತಿಯ ಮೇಲೆ ದೈವಿಕ ಅನುಗ್ರಹ ಮತ್ತು ಆಶೀರ್ವಾದವನ್ನು ಪಡೆಯಲು ಪ್ರಮುಖವಾಗಿರುವಂತಹ ಮಾರ್ಗವಾಗಿರುತ್ತದೆ. ಕಲಶ ಪೂಜೆಯನ್ನು ಮಾಡುವುದರಿಂದ ಆ ಮನೆಯ ಪಾವಿತ್ರ್ಯತೆ ಮತ್ತು ಸಕಾರಾತ್ಮಕ ಶಕ್ತಿಯಿಂದ ತುಂಬಿರುತ್ತದೆ ಎನ್ನುವಂತಹ ನಂಬಿಕೆ. ಇದು ನಮ್ಮ ಆಧ್ಯಾತ್ಮಿಕ ಶಕ್ತಿಯನ್ನು ಹೆಚ್ಚಿಸುತ್ತದೆ ಮತ್ತು ನಮ್ಮನ್ನು ದೇವರಿಗೆ ಹತ್ತಿರವಾಗುವಂತೆ ಮಾಡುತ್ತದೆ. ನಮ್ಮ ಮನೆಯಲ್ಲಿ ಲಕ್ಷ್ಮಿಯ ಆಶೀರ್ವಾದದಿಂದ ನಮ್ಮ ಬಯಕೆಗಳು ಈಡೇರುತ್ತವೆ. ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿಯಿಂದ ತುಂಬಿರುತ್ತದೆ. ಬನ್ನಿ ಹಾಗಾದರೆ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಕಲಶ ಪೂಜೆಯ ವಿಧಾನವನ್ನು ನೋಡುವುದಾದರೆ, ಕಲಶ ಪೂಜೆಯನ್ನು ಬೆಳಗ್ಗೆ ಅಥವಾ ಸಂಜೆಯ ಸಮಯದಲ್ಲೂ ನಾವು ಮಾಡಬಹುದು. ನೀವು ತಲೆ ಸ್ನಾನವನ್ನು ಮಾಡಿಕೊಂಡು ತಾಮ್ರ ಅಥವಾ ಹಿತ್ತಾಳೆಯ ಕಲಶದ ಚೊಂಬನ್ನು ತೆಗೆದುಕೊಂಡು ಅದರಲ್ಲಿ ನೀರು ಅಥವಾ ನಾಣ್ಯಗಳಿಂದ ಭರ್ತಿಯನ್ನು ಮಾಡಬೇಕು. ನಂತರ ಕಲಶದ ಚೊಂಬನ್ನು ನೀರಿನಿಂದ ತುಂಬಿಸಿದ ಮೇಲೆ ಅದರಲ್ಲಿ ಸ್ವಲ್ಪ ತುಳಸಿ ಎಲೆ ಹಾಗೂ ನಾಣ್ಯವನ್ನು ಹಾಕಿ. ಈಗ ಮಾವಿನ ಎಲೆ ಅಥವಾ ವೀಳ್ಯದೆಲೆಯ ಮೇಲೆ ಸ್ವಚ್ಛವಾಗಿ ತೊಳೆದು ಅದನ್ನು ನಿಮ್ಮ ಕಲಶಕ್ಕೆ ಬಳಸಿಕೊಳ್ಳಬೇಕು. ಎಲೆಗಳು 5 ಎಲೆಗಳನ್ನು ತೆಗೆದುಕೊಳ್ಳಬೇಕು. ಅದರ ಮೇಲೆ ಅರಿಶಿನ ಹಚ್ಚಿದ ತೆಂಗಿನಕಾಯಿಯನ್ನು ತೆಗೆದುಕೊಂಡು ಎಲೆಗಳ ಮೇಲೆ ಇರಿಸಿ ಕಲಶವನ್ನು ಪೂಜಿಸಲು ನೀವು ಸಜ್ಜಾಗಿ. ಪೂರ್ಣ ಕಲಶವನ್ನು ಒಂದು ತಟ್ಟೆಯಲ್ಲಿ ಇಡಬೇಕು. ತಟ್ಟೆಯಲ್ಲಿ ಸ್ವಲ್ಪ ಭತ್ತ ಅಥವಾ ಅಕ್ಕಿಯನ್ನು ಸಮವಾಗಿ ಹರಡಿಕೊಳ್ಳಿ. ಈಗ ದೇವರ ಕೋಣೆ ಇಲ್ಲವೇ ಕಲಶ ಕೂರಿಸುವ ಜಾಗದಲ್ಲಿ ದೀಪವನ್ನು ಹಚ್ಚಿ. ಈಗ ನಿಮ್ಮ ಮನದಲ್ಲಿ ಇರುವ ಬೇಡಿಕೆಯನ್ನು ಬೇಡಿಕೊಂಡು ಪೂಜೆಯನ್ನು ಪ್ರಾರಂಭಿಸಿ. ಮೊದಲನೆಯದಾಗಿ ಸಂಕಲ್ಪವನ್ನು ಮಾಡಿಕೊಳ್ಳಬೇಕು. ನಿಮ್ಮ ಮನೆಯವರ ಹೆಸರುಗಳನ್ನು ಹೇಳಿಕೊಂಡು ಅವರ ಮತ್ತು ನಿಮ್ಮ ಕೆಲಸದಲ್ಲಿ ಹಾಗೂ ಅವರ ಇಚ್ಛೆಗಳು ಈಡೇರಲಿ ಎಂದು ಸಂಕಲ್ಪವನ್ನು ಮಾಡಿಕೊಳ್ಳಿ. ನಂತರ ವಿಭೂತಿ, ಕುಂಕುಮ, ಅರಿಶಿನ, ಹೂವು ಪತ್ರೆಗಳಿಂದ ದೇವರನ್ನು ಪೂಜಿಸಿ. ಕಲಶವನ್ನು ಹೂವುಗಳಿಂದ ಸುಂದರವಾಗಿ ಅಲಂಕರಿಸಿ. ಲಕ್ಷ್ಮಿ ಅಷ್ಟೋತ್ತರ ನಾಮಾವಳಿಯನ್ನು ಪಠಿಸಬೇಕು. ಲಕ್ಷ್ಮಿ ಅಷ್ಟೋತ್ತರ ನಾಮಾವಳಿಯನ್ನು ಮಾಡಿದ ನಂತರ ನೀವು ಪ್ರತಿ ಬಾರಿ ಜಪವನ್ನು ಮುಗಿಸಿದಾಗ ಕಲಶಕ್ಕೆ ಅಕ್ಷತೆ ಮತ್ತು ಹೂವುಗಳನ್ನು ಅರ್ಪಿಸಬೇಕು. ಇದನ್ನು ಮರೆಯಬೇಡಿ. ಈಗ ದೇವರಿಗೆ ಧೂಪ ದೀಪದಿಂದ ಆರತಿಯನ್ನು ಮಾಡಬೇಕು. ದೀಪವನ್ನು ಹಿಂದಿನ ದಿನವೇ ದೀಪವನ್ನು ತುಪ್ಪದಲ್ಲಿ ಇರಿಸಿ ತಯಾರಿ ಮಾಡಿಕೊಂಡಿರಬೇಕು. ದೇವರಿಗೆ ನೈವೇದ್ಯವನ್ನು ತಯಾರಿಸಿಕೊಂಡು ಕಲಶಕ್ಕೆ ನೈವೇದ್ಯವನ್ನು ಅರ್ಪಿಸಬೇಕು. ನಿಮ್ಮ ಬಯಕೆಯನ್ನು ಈಡೇರಿಸಿಕೊಳ್ಳಲು ಮನೆಯಲ್ಲಿ 21 ದಿನಗಳವರೆಗೆ ಪೂಜೆಯನ್ನು ಮಾಡಬಹುದು, ಇಲ್ಲವೇ ಪ್ರತಿನಿತ್ಯ ಪೂಜೆಯನ್ನು ಮಾಡಬಹುದು. ಕಲಶದ ಮುಂದೆ ವಿನಮ್ರತೆ ಮತ್ತು ಭಕ್ತಿಯಿಂದ ನಮಸ್ಕರಿಸಿ. ಈ ವಿಧಾನವನ್ನು 21 ದಿನಗಳವರೆಗೆ ಮುಂದುವರಿಸಿ, ಇಲ್ಲವೇ ಪ್ರತಿನಿತ್ಯ ಮಾಡುತ್ತಾ ಬನ್ನಿ. ಕಲಶದ ನೀರನ್ನು ಪ್ರತಿ ಹುಣ್ಣಿಮೆಯ ದಿನದಂದು ತೆಗೆದು ಬೇರೆ ನೀರನ್ನು ತುಂಬಿಸಬೇಕು. ಅದೇ ರೀತಿ ವೀಳ್ಯದೆಲೆ ಹಾಗೂ ಅಕ್ಕಿಯನ್ನು ಬದಲಿಸುತ್ತಾ ಪೂಜೆಯನ್ನು ಮಾಡುತ್ತಾ ಬನ್ನಿ. ಕಲಶದಲ್ಲಿರುವ ಶಕ್ತಿಯುತ ನೀರನ್ನು ನಿಮ್ಮ ಮನೆಯ ಸುತ್ತಮುತ್ತಲೂ ಸಿಂಪಡಿಸುತ್ತಾ ಬನ್ನಿ. ನೀವು ನಾಣ್ಯಗಳನ್ನು ಹಾಕಿದರೆ ಅವುಗಳಲ್ಲಿ ಕೆಲವನ್ನು ತೆಗೆದುಕೊಂಡು ನಿಮ್ಮ ಪರ್ಸ್ನಲ್ಲಿ ಇಟ್ಟುಕೊಳ್ಳಿ. ಇನ್ನೂ ಕೆಲವನ್ನು ಪೂಜಾ ಕೋಣೆಯಲ್ಲಿ ಇಟ್ಟು ಅಥವಾ ಹಣದ ಲಾಕರಲ್ಲಿ ಇಟ್ಟು ಅದನ್ನು ಪೂಜಿಸುತ್ತಾ ಬರಬೇಕು. ಇದು ನಿರಂತರವಾಗಿ ಹಣದ ಅರಿವನ್ನು ಉಂಟು ಮಾಡುತ್ತದೆ. ಹಾಗಾಗಿ ನಿಮ್ಮ ಆರ್ಥಿಕ ಅಭಿವೃದ್ಧಿ ಉಂಟಾಗುತ್ತದೆ. ನಿಮಗೆ ಹಠಾತ್ ಧನಲಾಭ ಉಂಟಾಗುತ್ತದೆ. ನಿಮ್ಮ ಆರ್ಥಿಕ ಕೊರತೆ ದೂರವಾಗುತ್ತದೆ. ಇಲ್ಲವೇ ದೇವಾಲಯದ ಹುಂಡಿಗೆ ಹಾಕಿ ಅಥವಾ ಬಡವರಿಗೆ ದಾನವನ್ನು ಮಾಡ್ತಾ ಬರಬಹುದು. ಇನ್ನು 21 ದಿನದಲ್ಲಿ ಕಲಶವನ್ನು ತೆಗೆದರೆ ಕಲಶದ ಮೇಲೆ ಇರಿಸಿದ ತೆಂಗಿನಕಾಯಿಯನ್ನು ಪ್ರಸಾದಕ್ಕಾಗಿ ಬಳಸಬಹುದು, ಇಲ್ಲವೇ ಅಡುಗೆಗೂ ಸಹ ಬಳಸಬಹುದು. ಪೂಜೆಯು ತುಂಬ ಸರಳ ಮತ್ತು ಸುಲಭವಾಗಿದ್ದರಿಂದ ಯಾರು ಬೇಕಾದರೂ ಕೂಡ ಅದನ್ನು ಮನೆಯಲ್ಲಿ ಪೂಜೆಯನ್ನು ಮಾಡ್ತಾ ಬರಬಹುದು. ಈ ರೀತಿ ಮಾಡುತ್ತಾ ಬಂದಾದಲ್ಲಿ ನಿಮ್ಮ ಮನೆಯಲ್ಲಿ ಯಾವಾಗಲೂ ಸುಖ, ಸಂತೋಷ, ಅಷ್ಟ ಐಶ್ವರ್ಯದಿಂದ ತುಂಬಿರುತ್ತದೆ. ನಿಮ್ಮ ಮನೆಯಲ್ಲಿ ನಿಮ್ಮ ಕೆಲಸದಲ್ಲಿ ಒಳ್ಳೆಯದಾಗುತ್ತದೆ. ನಿಮ್ಮ ಪ್ರಯಾಣವು ಸುಖಕರವಾಗಿರುತ್ತದೆ. ನಿಮ್ಮ ಮಕ್ಕಳ ವಿದ್ಯಾಭ್ಯಾಸವು ಸುಗಮವಾಗಿ ಸಾಗುತ್ತದೆ. ನಿಮ್ಮ ಆಯಸ್ಸು ವೃದ್ಧಿಸುತ್ತದೆ. ನಿಮ್ಮ ಕೆಲಸದಲ್ಲಿ ಅಡೆತಡೆಗಳು ದೂರವಾಗುತ್ತವೆ. ನೀವು ಆರ್ಥಿಕವಾಗಿ ಸಬಲರಾಗುತ್ತೀರಿ. ಹಾಗಾಗಿ ಕಲಶವನ್ನು ಪೂಜಿಸುತ್ತಾ ಬನ್ನಿ. ಆ ಲಕ್ಷ್ಮೀದೇವಿ ನಿಮಗೆ ಒಳ್ಳೆಯದನ್ನು ಮಾಡುತ್ತಾಳೆ, ನಿಮ್ಮನ್ನು ಸುಖವಾಗಿ ಇರಿಸುತ್ತಾಳೆ. ಎಸ್ ಸ್ನೇಹಿತರೆ, ಇದಾಗಿತ್ತು ಈ ದಿನದ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದರ ವಿಚಾರವನ್ನು ಹೊತ್ತು ನಿಮ್ಮ ಮುಂದೆ ಬರುವೆ. ಧನ್ಯವಾದಗಳು.